ANMR ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದ ಎನ್ಆರ್ ಬಡಾವಣೆಯ ನಗರಸಭೆ ಕಚೇರಿಯ ಹಿಂಭಾಗದಲ್ಲಿರುವ ಗುರುಸ್ಪರ್ಶ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವಿಶೇಷ ಚಿಕಿತ್ಸಾ ಸೌಲಭ್ಯಗಳು ದೊರೆಯಲಿದೆ. ಮಕ್ಕಳ ತಜ್ಞರಾದ ಡಾಕ್ಟರ್ ಕಲ್ಯಾಣೇಶ್ ಜಿ ವಾರದ 7 ದಿನಗಳಲ್ಲಿ ಮಕ್ಕಳ ತುರ್ತು ಚಿಕಿತ್ಸೆ ಜೊತೆಗೆ ಪ್ರತಿದಿನ 7ರಿಂದ ಮಧ್ಯರಾತ್ರಿ 12 ಗಂಟೆವರೆಗೂ ಕಾರ್ಯನಿರ್ವಹಿಸಲಿದ್ದಾರೆ. ನವಜಾತ ಶಿಶು ಆರೈಕೆ, ರೋಗ ನಿರೋಧಕ ಲಸಿಕೆಗಳು, ಒಳರೋಗಿ ಮತ್ತು ಹೊರರೋಗಿ ಸೇವೆಗಳ ಜೊತೆಗೆ ಫೋಟೋಥೆರಪಿ ಮತ್ತು ನೆಬುಲೈಸೇಷನ್ ಸೇವೆಗಳು ಇವರಿಂದ ದೊರೆಯಲಿದೆ. ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರಾದ ಡಾಕ್ಟರ್ ಯಶಸ್ವಿನಿ ಜೀರವರು ವಾರದ 7 ದಿನಗಳಲ್ಲಿ ಬೆಳಗ್ಗೆ 10ರಿಂದ ಮಧ್ಯಾಹ್ನ 2 ಗಂಟೆ, ಸಂಜೆ 6ರಿಂದ 9 ಗಂಟೆವರೆಗೂ ಕಾರ್ಯನಿರ್ವಹಿಸಲಿದ್ದು, ಬಂಜೆತನ ನಿವಾರಣೆ ಮತ್ತು ಲ್ಯಾಪ್ರೋಸ್ಕೋಪಿಕ್ ಸ್ಪೆಷಾಲಿಟಿ ತಜ್ಞರಾಗಿದ್ದು, ಇದರ ಜೊತೆಗೆ ಆಂಟಿನೇಟಲ್ ಕೇರ್, ನಾರ್ಮಲ್ ಡೆಲಿವರಿ ಮತ್ತು caesarean section, high risk pregnancy services, family planning service ಸೇವೆಗಳ ಜೊತೆಗೆ ಗೈನಕಾಲಜಿಗೆ ಸಂಬಂಧಿಸಿದಂತೆ ಅಡೋಲಸೆಂಟ್ ಪ್ರಾಬ್ಲಮ್, PCOD problem, ಗರ್ಭಶಸ್ತ್ರ ಚಿಕಿತ್ಸೆ, ಕ್ಯಾನ್ಸರ್ ಸ್ಕ್ರೀನಿಂಗ್, ಲ್ಯಾಪ್ರೋಸ್ಕೋಪಿ ಸರ್ಜರಿ ಸೌಲಭ್ಯ ಇವರಿಂದ ದೊರೆಯಲಿದೆ. ಆಸ್ಪತ್ರೆಯಲ್ಲಿ ಔಷಧಿ ಅಂಗಡಿಯ ಸೌಲಭ್ಯ, ಒಳರೋಗಿಗಳ ಸಾಮಾನ್ಯ ಮತ್ತು ವಿಶೇಷ ಕೊಠಡಿಗಳ ಜೊತೆಗೆ ಆಕ್ಸಿಜನ್ ಸೌಲಭ್ಯದ ಕೊಠಡಿ ಸಹ ದೊರೆಯುತ್ತಿದೆ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ 7676985401ಕ್ಕೆ ಸಂಪರ್ಕಿಸುವುದು. ಚಿಮುಲ್ ಚುನಾವಣೆಯಲ್ಲಿ ಚಿನ್ನಪ್ಪ ಸೋಲಿಗೆ ನಾಯಕರು ಹೊಣೆ ಅಲ್ಲ, ಹಿಂಬಾಲಕರ ಸ್ವಾರ್ಥ, ಸಾಮಾಜಿಕ ಜಾಲತಾಣದ ಮೂಲಕ ಅಸಮಾಧಾನ. ಕೋಚಿಮುಲ್ನಿಂದ ಚಿಮುಲ್ ಬೇರ್ಪಟ್ಟು ಸ್ವತಂತ್ರವಾದ ನಂತರ ಇದೇ ಮೊದಲ ಬಾರಿಗೆ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಆಡಳಿತ ಮಂಡಳಿ ನಿರ್ದೇಶಕರ ಆಯ್ಕೆಗೆ ಇದೇ ಫೆಬ್ರವರಿ 1ರಂದು ಚುನಾವಣೆ ನಡೆಯಿತು. ಅಂದು ಸಂಜೆಯೊಳಗೆ ಯಾರು ಸೋಲು, ಯಾರು ಗೆಲುವು ಫಲಿತಾಂಶವೂ ಸಹ ಹೊರಬಿದ್ದಿದೆ. ಇದೀಗ ಆಡಳಿತಾರೂಢ ಪಕ್ಷವಾದ ಕಾಂಗ್ರೆಸ್ ಪಕ್ಷದಲ್ಲಿ ಚಿಮುಲ್ ಚುನಾವಣೆಯಲ್ಲಿ ಭಿನ್ನಮತದ ಹೊಗೆಯಾಡುತ್ತಿದ್ದು, ಈಗಾಗಲೇ ಚಿಕ್ಕಬಳ್ಳಾಪುರ ಮತ್ತು ಗೌರಿಬಿದನೂರಿನಲ್ಲಿ ಮಾತಿನ ಸಮರದ ಜೊತೆಗೆ ಪತ್ರಿಕಾಗೋಷ್ಠಿಗಳ ಮೂಲಕ ಪರಸ್ಪರ ಆರೋಪ ಮತ್ತು ಪ್ರತ್ಯಾರೋಪಗಳು ಮಾಡುತ್ತಿದ್ದರೆ, ಚಿಂತಾಮಣಿ ಕ್ಷೇತ್ರದಲ್ಲಿ ಮಾತ್ರ ಫೇಸ್ಬುಕ್ ಸಾಮಾಜಿಕ ಜಾಲತಾಣದ ಮೂಲಕ ಭಿನ್ನಮತವನ್ನು ಬಹಿರಂಗಪಡಿಸುತ್ತಿದ್ದಾರೆ. ಚಿಂತಾಮಣಿಯ ಮೂರು ಕ್ಷೇತ್ರಗಳ ಪೈಕಿ ಕಸ್ಬಾ ಕ್ಷೇತ್ರ ಮತ್ತು ಮಹಿಳಾ ಕ್ಷೇತ್ರದಲ್ಲಿ ಕೆಲವು ಗೆಲುವು ಸಾಧಿಸಿದ್ದು, ಕೈವಾರ ಕ್ಷೇತ್ರದ ಅಭ್ಯರ್ಥಿ ಎಸ್.ಎನ್. ಚಿನ್ನಪ್ಪನವರ ಸೋಲಿನ ಬಗ್ಗೆ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಚರ್ಚಾ ವಿಷಯವಾಗಿದೆ. MC Sudhakar Congress Chintamani ಎಂಬ ಫೇಸ್ಬುಕ್ನಲ್ಲಿ ಚಿಮುಲ್ ಸೋಲಿಗೆ ನಾಯಕ ಹೊಣೆ ಅಲ್ಲ, ನಾಯಕನ ಹಿಂಬಾಲಕರ ಸ್ವಾರ್ಥ, ಕೈವಾರ ಕ್ಷೇತ್ರದ ಸೋಲಿಸಿದ್ದು ಜೊತೆ ಇದ್ದವರೇ, ನಾಚಿಕೆ ಆಗಬೇಕು ಅವರಿಗೆ ಎಂದು ಬರಹವನ್ನು ಪೋಸ್ಟ್ ಮಾಡಿದ್ದು, ಅದಕ್ಕೆ ಹಲವಾರು ಮಂದಿ ತಮ್ಮದೇ ಆದ ರೀತಿಯಲ್ಲಿ ಪ್ರತಿಕ್ರಿಯಿಸಿದ್ದಾರೆ.
ಕಂಜೂಸ್ ಬುದ್ಧಿ, ಇನ್ನೂ ಸ್ವಲ್ಪ ಹಣ ಅಡ್ಜಸ್ಟ್ ಮಾಡಿದರೆ ಗೆಲ್ತಾ ಇದ್ರು. ಸೋತಿದ್ದು ವಿರೋಧ ಪಕ್ಷದ ಅಭ್ಯರ್ಥಿ ಅವಲಪ್ಪರವರು, ಹೆಚ್ಚು ಹಣ ನೀಡಿದ್ರಿಂದ ಅವರು ಗೆಲುವಾಯಿತು ಎಂದಿದ್ದಾರೆ. ಮತ್ತೊಬ್ಬರು, ನಿಮಗಾಗಿ ದುಡಿದವರನ್ನು ಯಾವಾಗ ಮರೆತಿರೋ ಆವಾಗ ನಿಮಗೆ ಸೋಲು ಕಟ್ಟಿಟ್ಟ ಬುತ್ತಿ. ಬಣ್ಣ ಬಣ್ಣದ ಮಾತುಗಳಿಗೆ ಬೆಲೆ ಜಾಸ್ತಿ, ನಿಷ್ಠಾವಂತರಿಗೆ ಬೆಲೆ ಕಮ್ಮಿ ಅಲ್ವೇ ಅಣ್ಣ ಎಂದಿದ್ದಾರೆ. ಚಿಂತಾಮಣಿ ಕಾಂಗ್ರೆಸ್ನಲ್ಲಿ 10 ವರ್ಷ ಹಗಲು ರಾತ್ರಿ ಕಷ್ಟಪಟ್ಟು ಕೆಲಸ ಮಾಡಿದವರಿಗೆ ಬೆಲೆ ಇಲ್ಲ. ಗೆದ್ದ ನಂತರ ಬಂದವರಿಗೆ ಹೆಚ್ಚು ಆದ್ಯತೆ ಸಿಕ್ಕಿದೆ. ರಾಜಕೀಯ ಅಂದರೆ ಇದೇ ಎಂದಿದ್ದಾರೆ. ಚಿಮುಲ್ ಚುನಾವಣೆಯಲ್ಲಿ ಕೈವಾರ ಕ್ಷೇತ್ರದ ಅಭ್ಯರ್ಥಿಗಳ ಪೈಪೋಟಿ ಜಾಸ್ತಿ ಇದ್ದರೂ ಕೊನೆಗೂ ಸಚಿವ ಡಾಕ್ಟರ್ MC Sudhakar ಸಾಮಾಜಿಕ ನ್ಯಾಯದಡಿಯಲ್ಲಿ ಕೈವಾರ ಕ್ಷೇತ್ರಕ್ಕೆ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ SN ಚಿನ್ನಪ್ಪರವರನ್ನು ಆಯ್ಕೆ ಮಾಡಿದ್ದರು. ಅವರ ಹೆಸರು ಫೈನಲ್ ಆದ ಬೆನ್ನಲ್ಲೇ ಹಲವು ಮುಖಂಡರಲ್ಲಿ ಭಿನ್ನಾಭಿಪ್ರಾಯ ಭುಗಿಲೆದ್ದು ವ್ಯಾಪಕ ಚರ್ಚೆಗಳು ಸಹ ಪ್ರಾರಂಭವಾಗಿತ್ತು. ಈಡಿಗ ಸಮುದಾಯಕ್ಕೆ ಸೇರಿದ SN ಚಿನ್ನಪ್ಪನವರ ಮನೆಗಳು ಸುಬ್ರಾಯನಪೇಟೆ ಗ್ರಾಮ ಬಿಟ್ಟರೆ ಬೇರೆ ಹೋಬಳಿಯಲ್ಲಿ ಯಾವುದೇ ಈಡಿಗ ಜನಾಂಗ ಇಲ್ಲ. ಆದರೆ ಕಾಂಗ್ರೆಸ್ ಪಕ್ಷದಲ್ಲಿ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, APMC ಸ್ಥಾನಗಳನ್ನು ಅವರ ಕುಟುಂಬಕ್ಕೆ ನೀಡಿದ್ದು ಅವರ ಕುಟುಂಬದವರೇ ಅನುಭವಿಸುತ್ತಿದ್ದಾರೆ. ಹೋಬಳಿಯಲ್ಲಿ ಬೇರೆ ಯಾರು ಮುಖಂಡರು ಇಲ್ಲವೇ ಎಂದು ಹಲವು ಮುಖಂಡರು ಹೋಬಳಿಯಾದ್ಯಂತ ಅಲ್ಲಲ್ಲಿ ಚರ್ಚೆ ಮಾತನಾಡಿಕೊಳ್ಳುವ ಮೂಲಕ ತಮ್ಮ ಅಸಮಾಧಾನವನ್ನು ಸಹ ಹೊರಹಾಕಿದ್ದರು. ಇನ್ನು ಚುನಾವಣೆ ಸಮೀಪಿಸುತ್ತಿದ್ದಂತೆ ಜಾತಿ ರಾಜಕಾರಣ ಹುಟ್ಟಿಕೊಂಡು ಎಲ್ಲ ಒಕ್ಕಲಿಗರು ಒಂದು ಕಡೆ ಮತದಾನ ಮಾಡಿ ಎಂಬ ಕೂಗು ಸಹ ಕೇಳಿಬಂದು ಈ ಬಗ್ಗೆ ಅಭ್ಯರ್ಥಿ ಚಿನ್ನಪ್ಪರವರು ಸಚಿವರ ಬಳಿ ಚರ್ಚೆ ಸಹ ನಡೆಸಿದರು ಎನ್ನಲಾಗಿದೆ. ಇವೆಲ್ಲ ಬೆಳವಣಿಗೆಗಳ ಮಧ್ಯೆಯೂ ಕೈವಾರ ಕ್ಷೇತ್ರದ ಒಟ್ಟು 70 ಮಂದಿ ಡೆಲಿಗೇಟ್ಸ್ ಪೈಕಿ 50 ಮಂದಿ ಡೆಲಿಗೇಟ್ಸ್ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ SN ಚಿನ್ನಪ್ಪರವರ ಜೊತೆ ಪ್ರವಾಸಕ್ಕೆ ಹೋಗಿದ್ದರು. ಪ್ರವಾಸದಿಂದ ಹಿಂದಿರುಗಿ ಮತದಾನ ಮಾಡುವ ಮುನ್ನ ಅವರು ನೀಡಿದ ಹಣ ಸಹ ಎಲ್ಲರೂ ಪಡೆದಿದ್ದಾರೆ. ಆದರೆ SN ಚಿನ್ನಪ್ಪಗೆ ಕೇವಲ 33 ಮತಗಳು ಬಿದ್ದಿದ್ದು, ಅವರ ಜೊತೆಯಲ್ಲಿದ್ದ ಉಳಿದ 17 ಮಂದಿ ಡೆಲಿಗೇಟ್ಸ್ BJP ಮತ್ತು JDS ಮೈತ್ರಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದ ಅವಲಪ್ಪರವರಿಗೆ ಮತ ಹಾಕಿರುವುದರಿಂದ ಚಿಮುಲ್ ಚುನಾವಣೆಯಲ್ಲಿ ಅವಲಪ್ಪ ಗೆದ್ದು ಚಿನ್ನಪ್ಪ ಸೋತರು. 50 ಮಂದಿ ಡೆಲಿಗೇಟ್ಸ್ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪರ ಇದ್ದರೂ ಅವರ ಸೋತ ಹಿನ್ನೆಲೆಯಲ್ಲಿ ಚಿನ್ನಪ್ಪ ಸೋಲಿಗೆ ನಾಯಕರು ಹೊಣೆ ಅಲ್ಲ, ನಾಯಕರ ಹಿಂಬಾಲಕರ ಸ್ವಾರ್ಥದಿಂದ ಸೋಲು ಕಂಡ ಬಗ್ಗೆ ಸಾಮಾಜಿಕ ಜಾಲತಾಣದ ಬರಹದ ಮೂಲಕ ಇದೀಗ ಚರ್ಚಾ ವಿಷಯವಾಗಿದ್ದು, ಇದೀಗ ಹೋಬಳಿ ಮುಖಂಡರ ಜೊತೆ ಚರ್ಚೆ ನಡೆಸಲು ಭಾನುವಾರ ಸಚಿವರು ದಿನಾಂಕ ನಿಗದಿಪಡಿಸಿದ್ದಾರೆ ಎಂದು ಹೇಳಲಾಗುತ್ತಿದೆ. ರಾಜಕಾರಣದಲ್ಲಿ ಅಕ್ಕಪಕ್ಕ ಇದ್ದರೂ ಸೋಲು ಗೆಲುವು ಊಹಿಸಲು ಕಷ್ಟ ಎನ್ನುವುದಕ್ಕೆ ಇದೇ ತಾಜಾ ಉದಾಹರಣೆ.